ರಾಷ್ಟ್ರ ಸ್ವಯಂ ಸೇವಕ ಸಂಘ ಆರ್‌ಎಸ್‌ಎಸ್ ಸ್ಥಾಪನೆಯ ನೂರು ವರ್ಷ ಪೂರ್ಣಗೊಂಡ ಹಿನ್ನೆಲೆಯಲ್ಲಿ ಸಂಭ್ರಮಾಚರಣೆಗಳು ದೇಶಾದ್ಯಂತ ನಡೆಯುತ್ತಿವೆ. ಇದೇ ಹಿನ್ನೆಲೆ ಶಿಡ್ಲಘಟ್ಟದಲ್ಲಿಯೂ ಅಕ್ಟೋಬರ್ ಹತ್ತೊಂಬತ್ತರಂದು ಸಂಜೆ ನಾಲ್ಕು ಗಂಟೆಗೆ ಪಥಸಂಚಲನ ಕಾರ್ಯಕ್ರಮ ಆಯೋಜಿಸಲಾಗಿದ್ದು, ಈ ಕುರಿತು ಶಿಡ್ಲಘಟ್ಟ ಬಿಜೆಪಿ ಸೇವಾ ಕಚೇರಿಯಲ್ಲಿ ಪತ್ರಿಕಾಗೋಷ್ಠಿ ನಡೆಸಿದ ಬಿಜೆಪಿ ಜಿಲ್ಲಾ ಅಧ್ಯಕ್ಷ ರಾಮಚಂದ್ರ ಗೌಡ ರವರು ಆರ್‌ಎಸ್‌ಎಸ್ ಬಗ್ಗೆ ಮಾತನಾಡಿದರು. ಆರ್‌ಎಸ್‌ಎಸ್ ಶತಮಾನೋತ್ಸವದ ಹಿನ್ನೆಲೆಯಲ್ಲಿ ದೇಶಾದ್ಯಂತ ಸಾವಿರಾರು ಯುವಕರು, ವಿದ್ಯಾರ್ಥಿಗಳು, ದೇಶಭಕ್ತರು ಸಂಘದ ಕಾರ್ಯಗಳಲ್ಲಿ ಭಾಗವಹಿಸುತ್ತಿದ್ದಾರೆ ಎಂದು ಅವರು ತಿಳಿಸಿದರು. ಆರ್‌ಎಸ್‌ಎಸ್ ದೇಶಭಕ್ತಿ ಮತ್ತು ಸೇವಾ ಭಾವನೆಯ ಸಂಕೇತವಾಗಿದೆ. ರಾಷ್ಟ್ರದ ನಿಷ್ಠೆ ಮತ್ತು ಏಕತೆಗೆ ಬದ್ಧವಾದ ಸಂಸ್ಥೆಯಾಗಿದೆ. ಇಂತಹ ಸಂಘದ ಬಗ್ಗೆ ತಪ್ಪು ಪ್ರಚಾರ ಮಾಡುವವರು ರಾಷ್ಟ್ರಹಿತದ ಶತ್ರುಗಳು ಎಂದು ಅವರು ಹೇಳಿದರು. ಕಾಂಗ್ರೆಸ್ ನಾಯಕರಾದ ದೊಣ್ಣೆ ನಾಯಕನ ವಿರುದ್ಧ ಕಿಡಿಕಾರಿದ ಅವರು, ತಾಲಿಬಾನ್ ಅನ್ನು ಹೋಲಿಸಿ ಹೇಳುವುದು ದೇಶದ ಸಂಘದ ಬಗ್ಗೆ ತಪ್ಪು ಪ್ರಚಾರ ಮಾಡುವವರು ರಾಷ್ಟ್ರಹಿತದ ಶತ್ರುಗಳು ಎಂದು ಅವರು ಹೇಳಿದರು. ಕಾಂಗ್ರೆಸ್ ನಾಯಕರಾದ ದೊಣ್ಣೆ ನಾಯಕನ ವಿರುದ್ಧ ಕಿರಿ ಕಿಡಿಕಾರಿದ ಅವರನ್ನು ತಾಲಿಬಾನ್ ಜೊತೆ ಹೋಲಿಸಿ ಹೇಳುವುದು ದೇಶದ ಅವಮಾನ. ವಿಧಾನಸಭೆಯಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಕೂಗಿದಾಗ ಇದೇ ದೊಣ್ಣನಾಯಕ ಎಲ್ಲಿದ್ದರು? ಹಿಂದುತ್ವದ ವಿಷಯ ಬಂದಾಗ ಮಾತ್ರ ಮಾತನಾಡುವ ಇವರು ದೇಶಪ್ರೇಮಿಗಳೇ ಎಂದು ಪ್ರಶ್ನಿಸಿದರು. ಮದ್ದೂರಿನಲ್ಲಿ ಗಣೇಶನ ಮೆರವಣಿಗೆಯ ವೇಳೆ ದೇವರ ಮೂರ್ತಿಗೆ ಕಲ್ಲು ಹೊಡೆದಾಗ ನಾಯಕರು ಕಾಣಿಸಿಕೊಂಡಿರಲಿಲ್ಲ. ಆದರೆ ಹಿಂದುತ್ವದ ಹೆಸರಿನಲ್ಲಿ ಬಿಜೆಪಿ ವಿರುದ್ಧ ವಿಷ ಪ್ರಚಾರ ಮಾಡುವ ಧೈರ್ಯವಿದೆ. ಇಂತಹ ಜನರು ಮತ ಬ್ಯಾಂಕ್ ರಾಜಕಾರಣಕ್ಕೆ ಒತ್ತು ನೀಡುತ್ತಾ ಜನರನ್ನು ವಿಭಜಿಸುತ್ತಿದ್ದಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಪ್ರಧಾನಿ ನರೇಂದ್ರ ಮೋದಿ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಎಂಬ ಸಂದೇಶದೊಂದಿಗೆ ಎಲ್ಲಾ ವರ್ಗದವರ ಪ್ರಗತಿಗಾಗಿ ಕೆಲಸ ಮಾಡುತ್ತಿದ್ದಾರೆ. ಬಿಜೆಪಿ ಅಥವಾ ಆರ್‌ಎಸ್‌ಎಸ್ ಯಾವುದೇ ಜಾತಿ ಧರ್ಮದ ವಿರುದ್ಧ ಕೆಲಸ ಮುಸ್ಲಿಂ ಮತ ಬ್ಯಾಂಕ್ ರಾಜಕಾರಣದ ಮೂಲಕ ದೇಶದ ಏಕತೆಯನ್ನೇ ಹಾಳು ಮಾಡುತ್ತಿದೆ ಎಂದರು. ನೆಹರು ಹಾಗೂ ಇಂದಿರಾ ಗಾಂಧಿ ಅವರ ಕಾಲದಿಂದಲೇ ಕಾಂಗ್ರೆಸ್ ಮತಕ್ಕಾಗಿ ಮುಸ್ಲಿಮರನ್ನು ಉಪಯೋಗಿಸಿತು. ಅವರ ಅಭಿವೃದ್ಧಿಗೆ ಯಾವುದೇ ಕೆಲಸ ಮಾಡಿಲ್ಲ. ಹಳೆಯ ಇತಿಹಾಸವೇ ಸಾಕ್ಷಿ. ನೆಹರು ಅವರು ಆರ್‌ಎಸ್‌ಎಸ್ ನಿಷೇಧಿಸಿ ನಂತರ ಅದನ್ನೇ ವಾಪಸ್ ತೆಗೆದುಕೊಂಡರು ಎಂದು ಹೇಳಿದರು. ದೇಶದ ಭವಿಷ್ಯಕ್ಕಾಗಿ ಮತದಾರರು ಎಚ್ಚರಿಕೆಯಿಂದ ಯೋಚಿಸಿ ಸರಿಯಾದ ನಾಯಕರನ್ನು ಆಯ್ಕೆ ಮಾಡಬೇಕು ಎಂದು ಕರೆ ನೀಡಿದ ಅವರು, ದೇಶದಲ್ಲಿ ಇರಬೇಕಾದರೆ ದೇಶಪ್ರೇಮ ಇರಬೇಕು. ಪಾಕಿಸ್ತಾನ ಪರ ಪ್ರೀತಿ ಹೊಂದಿರುವವರಿಗೆ ಪಾಕಿಸ್ತಾನದಲ್ಲೇ ಜಾತಿ ಧರ್ಮದ ಕಾರಣ ಬಿಟ್ಟು ಒಗ್ಗಟ್ಟಿನಿಂದ ದೇಶ ನಿರ್ಮಾಣಕ್ಕಾಗಿ ಕೈಜೋಡಿಸೋಣ ಎಂದು ಮನವಿ ಮಾಡಿದರು. ವರದಿ ಸಮಯ ಸುದ್ದಿ, ಲೋಕೇಶ್, ಶಿಡ್ಲಘಟ್ಟ.
ಯಾವುದಕ್ಕೆ? ಓಟ್ಗೋಸ್ಕರ. ಅವರು ತಿಳ್ಕೋಬೇಕು. ಇದೇ ಶಿಡ್ಲಘಟ್ಟದಲ್ಲಿ ನಾವು ಸುಮಾರು ಸರಿ ಹೇಳಿದ್ವಿ. ಆ ರೈಲ್ವೆ ಸ್ಟೇಷನ್ ಆಚೆ ಹೋಗಿ ನೋಡಿದ್ರೆ ಆ ರೋಡ್ಗಳು, ಅವ್ರ ಮನೆ ಮುಂದೆ ಇರ್ತಕ್ಕಂಥ ಕೊಚ್ಚೆ, ಆ ಪಾಪ ಅವ್ರಿಗೆ ಆ ಅವರ ಆರ್ಥಿಕತೆ, ಅವ್ರಿಗೆ ಸರಿಯಾಗಿ ಆಸ್ಪತ್ರೆಗಳಿಲ್ಲ, ಸರಿಯಾಗಿ ಸ್ಕೂಲ್ಗಳಿಲ್ಲ, ಅವ್ರಿಗೆಲ್ಲ ಫ್ಯಾಕ್ಟ್ರಿಗಳಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಕೈಗಳಲ್ಲೆಲ್ಲ ಪಾಪ ಅವ್ರ ಕೈಗಳೆಲ್ಲ ಪೂರ್ತಿ ಅಷ್ಟೊಂದು ಅವ್ರ ಕೈಗಳು ನೋಡ್ಬೇಕು ಪಾಪ, ಅವ್ರ ಕೈಗಳು ಬಂದಿರತಕ್ಕಂಥದ್ದನ್ನ ಬೊಬ್ಬೆಗಳು, ಅವ್ರ ಕಷ್ಟ ನೋಡ್ತಾ ಇದ್ದೀರಾ. ಪ್ರಾಮಾಣಿಕವಾಗಿ ಅವರು ಬೂತಲ್ಲಿ ಕಾಂಗ್ರೆಸ್ ಪರ ಆ ಬೂತಲ್ಲಿ ಬಟನ್ ಒತ್ತಿ, ಅದು ಒಂದೇ ಕಡೆ ಒತ್ತಿ ಒತ್ತಿ ಬಟನ್ ಸೌದೋಗಿತ್ತು. ಆ ಮಟ್ಟಕ್ಕೆ ಕಾಂಗ್ರೆಸ್ಗೆ ಅವರು ಅಷ್ಟೊಂದು ಭಕ್ತಿಯಿಂದ ಪಾಪ ಕಾಂಗ್ರೆಸ್ ಮತ ಕೊಟ್ಟಿದ್ರು. ಅವರೇನು ಉದ್ಧಾರ ಮಾಡಿದ್ರಿ ನೀವು? ನಿಮ್ಮ ಚಪಲಗಳಿಗೆ, ನಿಮ್ಮ ಅಧಿಕಾರಗಳಿಗೆ, ನಿಮ್ಮ ಸ್ವಾರ್ಥಗಳಿಗೆ ಇವತ್ತು ಅವರನ್ನು ಓಲೈಸ್ಕೊಂಡು ಹಿಂದುತ್ವದ ವಿರೋಧ ಮಾಡುವಷ್ಟು ಧೈರ್ಯ ಬಂದ್ಬಿಡ್ತಾ ನಿಮ್ಗೆ? ಹಿಂದೂಗಳಂದ್ರೆ ಏನು ಅಂತ ಅವರಿಂದ ಬಾಯಿ ಬಿಚ್ಚಿ ಮಾತಾಡಿ ಹೊರಟ್ರೆ ಗೊತ್ತಾಗತ್ತೆ. ಮುಂದಿನ ದಿನಗಳಲ್ಲಿ ಅವ್ರು ಏನಾದ್ರೂ ಗ್ರಾಚಾರ ಕಟ್ಟಿದ್ರೆ, ಗ್ರಾಚಾರ ಚೆನ್ನಾಗಿರ್ಬೇಕು ಅಂತ ಹೇಳಿದ್ರೆ ಎಲ್ಲರನ್ನೂ ಸಮಾನವಾಗಿ ನೋಡ್ಬೇಕು. ಭಾರತದಲ್ಲಿ ದೇಶಗಳನ್ನ, ದೇಶದಲ್ಲಿ ಜಾತಿಗಳನ್ನ ವಿಷ ಬೀಜ ಬಿತ್ತಾ ಇರ್ತಕ್ಕಂಥದ್ದು ಕಾಂಗ್ರೆಸ್ ಅವರ ಸಂಪ್ರದಾಯ ಮಾಡ್ಕೊಂಡ್ಬಂದು ಇವತ್ತಲ್ಲ, ನೆಹರುವಿಂದ ಹಿಡಿದು ಇಂದಿರಾ ಗಾಂಧಿ ಅವರಿಂದ ಮುಸ್ಲಿಮ್ಸ್ರ ಓಲೈಕೆ ಮಾಡ್ಕೊಂಡ್ರು, ಮುಸ್ಲಿಮರ ಬಗ್ಗೆ ಓಟ್ ಹಾಕ್ಸ್ಕೊಂಡ್ರು, ಅವ್ರಿಗೆ ಚಿಪ್ಪೆ ಕೊಟ್ರು. ಏನ್ ಮಾಡಿದ್ರು ಅವ್ರಿಗೆ? ಇವತ್ತು ಹಿಂದುತ್ವದ ಬಗ್ಗೆ, ಆರ್ ಎಸ್ ಎಸ್ ಬಗ್ಗೆ ಏನಾದ್ರೂ ಟೀಕೆ ಮಾಡ್ತಕ್ಕಂಥದ್ದು ಮಾಡ್ತಕ್ಕಂಥದ್ದು ಮಾಡಿದ್ರೆ ನಿಮ್ಗೆ ಗ್ರಾಚಾರ ಕೆಟ್ಟಿದೆ. ನಿಮ್ ಕೈಲಿ ಏನು ಮಾಡಕ್ಕಾಗೋದೇ ಇಲ್ಲ, ಅದು ಬೇರೆ ವಿಷಯ. ಹೌದು, ನೆಹರು ಅವರು, ಇಂದಿರಾ ಗಾಂಧಿ ಅವರು ಆರ್ ಎಸ್ ಎಸ್ ನ ಬ್ಯಾನ್ ಮಾಡಿದ್ರು, ಮತ್ತೆ ಅವರೇ ಕರೆದು ವಾಪಸ್ಸು ಇಲ್ಲ ಆಯ್ತು ಮಾಡಿ ಅಂತ ಮಾಡ್ತಕ್ಕಂಥದ್ದು ಹಿಸ್ಟ್ರಿ ಇದೆ, ಹಿಸ್ಟ್ರಿ ತಿಳ್ಕೊಳ್ಳಿ. ಇವತ್ತು ದೇಶ ದೇಶ ದೇಶದ ಉಳಿಗಾಗಿ, ದೇಶದಲ್ಲಿ ಇದೇ ದೇಶದಲ್ಲಿ ಪಾಕಿಸ್ತಾನ ಬಗ್ಗೆ ಯಾರಿಗಾದ್ರೂ ಅಷ್ಟೊಂದು ಪ್ರೀತಿ ಇದ್ರೆ ಅವ್ರಿಗೆ ಪಾಕಿಸ್ತಾನ ಬಗ್ಗೆ ಹೇಳಿ ಅವ್ರನ್ನ ಪಾಕಿಸ್ತಾನಕ್ಕೆ ಕಳ್ಸಕ್ಕಂಥ ಕೆಲಸ ಮಾಡಿ, ನಮ್ದೇನು ಅಭ್ಯಂತರ ಏನಿಲ್ಲ. ಆದ್ರೆ ಈ ದೇಶದಲ್ಲಿ ಇರ್ಬೇಕಾದ್ರೆ ದೇಶನ ಇವತ್ತನ್ನು ಕಾಪಾಡ್ಕೊಳ್ಬೇಕು, ದೇಶನ ಯಾವ ಥರ ಉದ್ಧಾರ ಮಾಡಬೇಕು, ದೇಶದಲ್ಲಿರ್ತಕ್ಕಂಥ ಸಂಸ್ಕೃತಿ ಏನು, ದೇಶದಲ್ಲಿರ್ತಕ್ಕಂಥ ಬಡತನ ಹೋಗ್ಬೇಕು, ಈ ಕೆಲಸ ಮಾಡ್ತಕ್ಕಂಥ ಕೆಲಸ ಮಾಡೋಣ, ಒಟ್ಟಿಗಿರೋಣ. ಇದನ್ನ ಜಾತಿ ಜಾತಿ ಉಳಿದು ರಾಜಕಾರಣ ಮಾಡ್ತಕ್ಕಂಥ ಬಿಡಬೇಕು. ಈ ದೊಣ್ಣೆ ನಾಯಕನಿಗೆ ಮುಂದಿನ ದಿನ ಇದೇ ಮುಂದುವರ್ಸಿದ್ರೆ ತಕ್ಕಪಾಠ ಜನ ಕಳಿಸ್ತಕ್ಕಂಥದ್ದು ಹೇಳ್ತೀನಿ. ಶ್ರೀನಿವಾಸ ಸಾಗರ ತಿರುಪತಿ ತಿಮ್ಮಪ್ಪನ ದೇವಸ್ಥಾನ ತುಂಬಾ ಚೆನ್ನಾಗಿದೆ. ಆ ದೇವಸ್ಥಾನ ಶ್ರೀನಿವಾಸನ ಇರ್ತಕ್ಕಂಥ ದೇವಸ್ಥಾನ, ಆ ಸಾಗರಕ್ಕೆ ಶ್ರೀನಿವಾಸ ಸಾಗರ ಅಂತ ಹೆಸರಿಟ್ಟಿದ್ದಾರೆ. ವಿಶ್ವೇಶ್ವರಯ್ಯನವರು ಮಾಡಿರ್ತಕ್ಕಂಥ ಒಂದು ಕೆರೆ.
ಅದರಲ್ಲಿ ಕೆರೆ ತುಂಬಿ ಇವತ್ತು ಮಳೆ ನೀರು ತುಂಬಿ ಇವತ್ತು ಸುಂದರವಾಗಿ ನೀರು ಕೋಡಿ ಚೆನ್ನಾಗಿ ಹೋಗ್ತಾ ಇದೆ. ಸುಮಾರು ಒಂದು ಇಪ್ಪತ್ತು ಮೂವತ್ತಡಿ ಮೇಲಿಂದ ನೀರು ಧುಮುಕ್ತಾ ಇದೆ. ಆ ನೀರು ಜಲಪಾತಗಳಲ್ಲಿ ಹೆಂಗೆ ಬರುತ್ತೋ ಆ ಥರ ಸುಂದರವಾಗಿದೆ. ಆ ಒಂದು ಕೋಡಿಯಲ್ಲಿ ತಾಯಿ ಗಂಗಮ್ಮನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ ಯಾವುದೋ ಕಾಲದಲ್ಲಿ, ಇವತ್ತಲ್ಲ, ತುಂಬಾ ಹಳೆ ವಿಗ್ರಹ ಇದೆ. ತಾಯಿನ ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥದ್ದನ್ನ ಅಲ್ಲಿ ತುಂಬಾ ಚೆನ್ನಾಗಿದೆ. ಅಲ್ಲಿ ಸಾಕಷ್ಟು ವೀಕೆಂಡಲ್ಲಿ, ವೀಕ್ ಡೇಸಲ್ಲಿ ಕೂಡ ಯುವಕರು, ಹೆಣ್ಮಕ್ಳು ಎಲ್ಲರೂ ಅಲ್ಲಿ ಹೋಗಿ ಆ ಒಂದು ನೀರಲ್ಲಿ ಕೂತ್ಕೊಂಡು ಆಟ ಆಡೋದು ಎಲ್ಲ ಕೆಲಸ ಮಾಡ್ತಾ ಇದ್ದಾರೆ. ಆದ್ರೆ ಆ ಗಂಗಮ್ಮ ತಾಯಿ ದೇವರನ್ನ ಆ ಹಿಂದ್ಗಡೆ ಕೂತ್ಕೊಂಡು ತಾಯಿ ತಲೆ ಮೇಲೆ ಕಾಲನ್ನು ಇಟ್ಕೊಂಡು ಏನು ಪ್ರದರ್ಶನ ಮಾಡಿದ್ದಾರೆ. ಸ್ವಲ್ಪ ಹೆಣ್ಮಕ್ಳಿಗೆ ದೇವ್ರ ಬಗ್ಗೆ ಅರಿವಿಲ್ಲ ಯಾರಿಗಿಲ್ಲ ಅಂದ್ರೆ ಈ ಮುಸ್ಲಿಂ ಮಕ್ಕಳಿಗೆ ಕೆಲವರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಒಳ್ಳೇದನ್ನ ಹೇಳೋದನ್ನ ಕಲ್ಕೋ ಕಲ್ಕೋಬೇಕು. ಯಾರೇ ಇರಲಿ, ಕ್ರಿಶ್ಚಿಯನ್ರಾಗ್ಲಿ, ಹಿಂದೂ ಆಗ್ಲಿ, ಮುಸ್ಲಿಂ ಆಗ್ಲಿ, ಅವರವರ ದೇವರನ್ನ ಅವರವ್ರನ್ನ ಅವರವರು ಭಕ್ತಿಯಿಂದ ನೋಡ್ತಾರೆ. ಆದ್ರೆ ನಾನು ಹಿಂದೂ ಆದ್ರೆ ಕ್ರಿಶ್ಚಿಯನ್ರಾಗ್ಲಿ ಮುಸ್ಲಿಮರನ್ನಾಗ್ಲಿ ದೋಷಣೆ ಮಾಡೋದು, ದುರಹಂಕಾರದಿಂದ ಕಾಲುಗಳಲ್ಲಿ ಒದೆಯೋದು, ಇದೆಲ್ಲ ಮಾಡ್ತಕ್ಕಂಥದ್ದು ತಪ್ಪು ಯಾರೇ ಆಗಲಿ. ಈ ಸಂಸ್ಕೃತಿನ ಇವರು ಕೆಲವರು ಈಗ ಬರೋ ಯುವ ಪೀಳಿಗೆಗೆ ಕಲ್ಸ್ಕೊಡ್ತಾ ಇಲ್ಲ. ಆ ಹೆಣ್ಮಕ್ಳು ದೇವ್ರ ಮೇಲೆ ಕಾಲಿಟ್ಟು ಇರ್ತಕ್ಕಂಥದ್ದು ದೊಡ್ಡ ಮಟ್ಟಕ್ಕೆ ನಾವು ಕರ್ಮ ನೋಡ್ಬೇಕು ನಮ್ಮ ಭಾರತದಲ್ಲಿ ಅಂತ ಆಗಿದೆ. ಆದ್ರೆ ನಮ್ಮ ಒಂದೇ ಒಂದು ರಿಕ್ವೆಸ್ಟ್ ಇತ್ತು, ನಾವು ಹೋಗಿ ಎಸ್ ಪಿ ಅವರಿಗೆ ಕೂಡ ನಾವು ಕಂಪ್ಲೇಂಟ್ ಕೊಟ್ಟು ಹೇಳ್ಬಿಟ್ಟು ಬಂದಿದ್ವಿ, ಅದನ್ನ ಯಾರು ಮಾಡಿದ್ದಾರೆ ನೋಡಿ, ಅದನ್ನ ಮುಂದಿನ ದಿನ ಆ ಥರ ಆಗ್ದಂಗೆ ನೋಡಿ ಅಂತ ಶಾಂತಿಯುತವಾಗಿ ಅವ್ರಿಗೆ ಹೇಳಿ ಬಂದಿದ್ವಿ. ಇದುವರೆಗೂ ಅದ್ರ ಬಗ್ಗೆ ಕ್ರಮ ಕೈಗೊಂಡಿಲ್ಲ. ಎಸ್ ಪಿ ಅವರಿಗೆ ನಾನು ಹೇಳಿದೆ, ಅವತ್ತು ಮಾತಾಡೋಕೆ ಹೇಳಿದ್ದೀನಿ, ನಮ್ಮ ಹಿಂದೂಗಳು ಶಾಂತಿಯುತವಾಗಿ ಹಲ್ಲೆ ಮಾಡ್ತಕ್ಕಂಥದ್ದು, ಗಲಾಟೆ ಮಾಡ್ತಕ್ಕಂಥದ್ದು ಮಾಡಕ್ ಹೋಗಲ್ಲ. ಏಕಾಏಕಿ ಈ ಮುಸ್ಲಿಮರು ಮಾಡ್ತಾರೆ ಕೆಲವರು, ಹೆಂಗಂತ ಹೇಳಿದ್ರೆ ಒಂದು ಪೋಸ್ಟ್ ಮಾಡಿದ ತಕ್ಷಣನೇ ಪೊಲೀಸ್ ಸ್ಟೇಷನ್ ನುಗ್ಗಿ ಪೊಲೀಸ್ ಸ್ಟೇಷನ್ ಹೊಡೆದಾಕಿದ್ರು. ರಾತ್ರೋರಾತ್ರಿ, ಒಂದೇ ರಾತ್ರಿ ಅವತ್ತೇ ಎಂ ಎಲ್ ಎ ಮನೆಯನ್ನೇ ಸುಟ್ಟಾಕಿದ್ರು. ಯಾಕಂದ್ರೆ ಅವ್ರಿಗೆ ಅವರ ಧರ್ಮದ ಬಗ್ಗೆ ಅಷ್ಟೊಂದು ಪ್ರೀತಿ, ರೋಷ ಎಲ್ಲ ಇದೆ. ನಮಗೆ ನಮ್ಮ ಜನಗಳಿಗೆ ನಾನು ಈಗಾಗಲೇ ಎರಡು ಮೂರು ಸರಿ ಹೇಳಿದ್ದೀನಿ, ಎಲ್ಲರೂ ಪಾಪ ಟಿವಿಗಳು ಹಾಕೊಂಡು ಸೀರಿಯಲ್ ನೋಡ್ದಂಗೆ ನೋಡ್ತಾರೆ ನಮ್ಮವ್ರು. ನಮ್ಮವ್ರಿಗೂ ಏನಾಗಿದೆ, ಯಾರೇನ ಮಾಡ್ಕೊಳ್ಳಿ, ನಮ್ಮ ಮನೆ ಚೆನ್ನಾಗಿರ್ಲಿ ಅಂತ. ಬಟ್ ಒಂದ್ ದಿವಸ ನಿಮ್ಮ ಮನೆಗಳಿಗೆ ಮಾರಿ ಹಬ್ಬ ಬಂದಾಗ ಗೊತ್ತಾಗುತ್ತೆ. ದಯಮಾಡಿ ಇವತ್ತು ಈ ಪೊಲೀಸರಿಗೂ ಕೂಡ ಇವತ್ತು ಹೇಳ್ತಾ ಇದ್ವಿ, ಆಲ್ರೆಡಿ ಎಸ್ ಪಿ ಅವ್ರು ಕೊಟ್ಟು ಬಂದಿದ್ದೀವಿ. ಅವ್ರನ್ನ ಇಮಿಡಿಯೇಟ್ ಆಗಿ ಯಾರನ್ನು ಕರೆದು ಅವರಿಗೆ ಅರೆಸ್ಟ್ ಮಾಡಿ ಬುದ್ಧಿ ಹೇಳಿ ಮುಂದಿನ ದಿನ ಇದು ಆಗದೆ ಮಾಡಲಿಲ್ಲ ಅಂತ ಹೇಳಿದ್ರೆ ದೊಡ್ಡ ಮಟ್ಟಕ್ಕೆ ರೋಡ್ ಇಳಿಬೇಕಾಗತ್ತೆ, ಗಲಾಟೆ ಮಾಡ್ಬೇಕಾಗತ್ತೆ ಅಂತ ಹೇಳಿ ಈ ಸಂದರ್ಭದಲ್ಲಿ.